ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2007 ಮಾಡಲು ಒಂದು ಸ್ಯಾಂಟ್ರೋ ಗಾಡಿ, Hyundai ಅವ್ರದ್ದು ಸ್ಯಾಂಟ್ರೋ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Sir Santro sir.
Hyundai Santro.
ಹ್ಞೂ ಸರ್, ಸ್ಯಾಂಟ್ರೋ.
ಯಾವ್ದು ಮಾಡಲ್ ಸರ್ ಅದು?
2007.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಸರ್, ನಾಲ್ಕನೇ ಓನರ್ ಸರ್.
ನೀವೇ ನಾಲ್ಕನೇ ಓನರಾ?
ಹ್ಞೂ ಸರ್, ನಾನು ನಾಲ್ಕನೇ ಓನರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, 1,18,000 ಓಡಿದೆ ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಹ್ಞೂ ಸರ್, ಪೆಟ್ರೋಲ್ ಒಂದೇ, ಗ್ಯಾಸ್ ಏನು ಯೂಸ್ ಮಾಡಿಲ್ಲ, ಪೆಟ್ರೋಲ್ ಒಂದೇ.
ಓಕೆ.
ನಾವು ಬಂದು ಇನ್ನೂ ಸರ್ 4 ತಿಂಗಳು ಆಯ್ತು ಅಷ್ಟೇ.
ಓಕೆ.
ಅದಕ್ಕೆ ಕೊಟ್ಟೋಣ ಅಂತ, ಶಿಫ್ಟ್ ತಗೋಬೇಕು ಇನ್ನೊಂದು, ಅದು ತಗೋಣ ಅಂತ ಮಾರ್ತಾಯಿದ್ದೀವಿ sir.
Okay, FC insurance ಎಲ್ಲ ಇದೆ ಸರ್? ರನ್ನಿಂಗ್ ಇದಾವೆ ಡಾಕ್ಯುಮೆಂಟ್ಸು?
ಈಗ ಇನ್ನು 27ರವರೆಗೆ ಇದೆ ಸರ್.
FC?
ಹಾಂ, ಡಿಸೆಂಬರ್ 27ರವರೆಗೆ ಇದೆ.
ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇನ್ನೂ 3 ತಿಂಗಳಿದೆ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಸರ್, ಟೈರು ಒಂದು 90% ಇದೆ ಸರ್.
ಓಕೆ, ಗಾಡೀಲಿ AC, power steering, power ಎಲ್ಲ ವರ್ಕಿಂಗ್ ಇದಾವಾ?
ಹಾಂ ಸರ್, ಗ್ಲಾಸು ಪವರ್ ಎಲ್ಲ ವರ್ಕಿಂಗ್ ಇದೆ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಸರ್?
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ? ಏನು ಟೇಪ್ ಕಾರ್ಡು, ಟಚ್ ಸ್ಕ್ರೀನ್, reverse camera ಇರ್ತಾವಲ್ಲ?
ಇಲ್ಲ ಇಲ್ಲ ಸರ್, ನಾವು ಇಲ್ಲ ಇಲ್ಲ ಸರ್, ಇಲ್ಲ, ನಾವು ಸಿಸ್ಟಮ್ ಎಲ್ಲ ಹಾಕ್ಸಿದ್ದೀವಿ ಮೊನ್ನೆ ಹೊಸ್ದಾಗಿ ಒಂದು 12,000 ಕೊಟ್ಟು.
ಹಾಂ.
ಸಿಸ್ಟಮ್ ಹಾಕ್ಸಿದ್ದೀವಿ ಹೊಸದೆಲ್ಲ.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹ್ಞೂ ಸರ್, ಸೀಟ್ ಬೇಕಾದ್ರೆ ಗಾಡಿ ಕಂಡೀಷನ್ ಏನು ಸಮಸ್ಯೆ, ಪೆಟ್ರೋಲ್ ಗಾಡಿ 3 ತಿಂಗಳು ಬಿಟ್ಟರು ಗಾಡಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಗಾಡಿ ಗುಡ್ ಕಂಡೀಷನ್ ಆಗಿದೆ, ಗಾಡಿದೇನು ಸಮಸ್ಯೆ ಇಲ್ಲ.
ಓಕೆ, ಬಾಡಿ ಏನಾದರೂ ಟಿಂಕರಿಂಗು ಕೆಲಸ ವರ್ಕಿಂಗ್ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸರ್, ಗಾಡಿದು ಯಾರು ವರ್ಕಿಂಗ್ ಏನಿಲ್ಲ ಸರ್. ಅದೇ ಟೈರ್ ಒಂದು ಅವರು ಇನ್ನೂ ಒಂದು ವರ್ಷ ಓಡಿಸಿ ಹಾಕ್ಸ್ಕೋಬೇಕು.
ಹ್ಞೂ. ಓಕೆ, ಇವಾಗ ಗಾಡಿ ಇರೋದಿಲ್ಲ ಸರ್ ಇದು?
Sir, Chitradurga district, Challakere taluk, Parashurampura ಅಂತ.
ಹಾಂ. Parashurampura ಪಾವಗಡ ರೂಟಲ್ಲ?
ಹಾಂ, ಹೌದು ಸರ್, ಪಾವಗಡ ರೋಡು.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 1.20 ಸರ್, 1,20,000.
1,20,000 ಹೇಳ್ತಿದ್ದೀರಾ?
ಹ್ಞೂ ಸರ್, ಹ್ಞೂ ಸರ್.
ಏನು ಕಡಿಮೆ ಆಗುತ್ತಾ?
ಹ್ಞೂ ಸರ್, ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಇರಲ್ಲ ಸರ್?
ಹಾಂ, ಇದೇ ನಂಬರ್ ಸರ್ ನನ್ನದು.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು.
ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲ್ ಹಾಕಿರ್ತೀವಿ, ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ. ಈ ನಂಬರಿಗೆ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದು ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲಿಗಿದ್ರೆ ಇದೇ ನಂಬರ್ಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.